ಕೊರೋನಾದಲ್ಲೂ ಬಿಟ್ಟಿಲ್ಲ ನೀವು ಕೊರೋನಾದಲ್ಲಿ ಮಾನವೀಯತೆ ಬರೀಬೇಕಾಗಿತ್ತು ಜನರ ರಕ್ಷಣೆ ಬರಬೇಕಾಗಿತ್ತು ಅದರಲ್ಲೂ ದೂರ ಬಿಡಿದ್ದೀರಂದ್ರೆ ಅಲ್ಲ ಈ ಸಂದರ್ಭದಲ್ಲಿ ಒತ್ತಡ ಏರಿ ವರದಿ ಮಧ್ಯಂತರ ವರದಿ ಪಡ್ಕೊಂಡಿದ್ದಾರೆ ಲೂಟಿ ಬಿಡಿಲಕ್ಕಿರಲ್ಲ ಅನ್ನಪ್ಪನ ಲೂಟಿ ಬಿಡಿ ಯಾಕೆ ಹೇಳಿದ್ರು ನಾವು ಹೇಳಿದ್ವ ಅದು ಯಾರಲ್ಲ ಅಷ್ಟೇ ಅಲ್ಲ ಮಾನ್ಯತೆಯ ಪ್ರಶ್ನೆ ಇತ್ತು ಅತಿ ಜನರ ಸಾವು ಬದುಕಿನ ಹೋರಾಟ ಇತ್ತು ಆ ಸಂದರ್ಭದಲ್ಲಿ ಆ ಹಣದಲ್ಲಿ ನೀವು ಮಾಡಕ್ಕೆ ಹೋಗಿದ್ರೆ ಅಲ್ಲಿರ್ತಾನಲ್ಲ ಮೇಲೆ

ಮಹಾರಾಷ್ಟ್ರದಿಂದ ಗುಲ್ಬರ್ಗಾದಿಂದ ಒಂದ್ ರಾತ್ರಿ ಡೆಲಿವರಿ ಗುಲ್ಬರ್ಗಾದಾಗ ಅವ್ರನ್ನ ಕಾಂಪ್ಲಿಕೇಟೆಡ್ ಡೆಲಿವರಿ ಇತ್ತು ಗುಲ್ಬರ್ಗಾದಾಗ ಅವ್ರನ್ನ ಗುಲ್ಬರ್ಗ ಬಿಜಾಪುರ್ ನಮ್ಮ ಗೇಟ್ ಮುಂದೆ ಹಾಕಿದ ಹಾಸ್ಪಿಟಲ್ ಗೇಟ್ ಮುಂದೆ ನಾನು ಎದ್ದು ತಿಲೋಸ ಕೊಟ್ಟು ಕೊಟ್ಟಿತ್ತು ಪಾಪ ಡಾಕ್ಟರ್ ತಗೊಂಡು ಆಪರೇಟ್ ಮಾಡಿದ್ರು ಇದೆಲ್ಲ ಮಾಡ್ತೇವೆ ಕೆಲಸ ಯಾರ ಉಪಕಾರ ಮಾಡ್ತಾ ನಮ್ಮ ಕರ್ತವ್ಯ ಅದು ಜವಾಬ್ದಾರಿ ಅದು ಸರ್ ಅಂದ್ರೆ ಇವರು ಸರ್ ಆಯೋಗದವರು ಕೂಡ ಶಿಫಾರಸ್ ಮಾಡಿದ್ದಾರೆ ಸರ್ ಇವ್ರೆಲ್ಲ ಮೇಲೆ ಕೂಡ ಕ್ರಿಮಿನಲ್ ಒಂದು ಕೇಸ್ ಆಗ್ಬೇಕು ಅಂತ ರಿಪೋರ್ಟ್ ರಿಪೋರ್ಟ್ ಬಗ್ಗೆ ಯಾವಾಗ ಈ ಮೂಡ ಪ್ರಕರಣ ಹೆಚ್ಚು ಬೆಳಕಿಗೆ ಬಂತು ವಿಪಕ್ಷಗಳು ಒತ್ತಾಯ ಮಾಡ್ತಾ ಇದ್ರು ಅವಾಗ ಬಿಜೆಪಿ ನಾಯಕರ ತನಿಖೆಗಳು ಹಗರಣಗಳು ಶುರುವಾಯಿತು ತನಿಖೆ ಚುರುಕಾಯಿತು ಅಲ್ಲಿವರೆಗೂ ಸರ್ಕಾರದ ಗಮನಕ್ಕೆ ಗೊತ್ತಿದೆ ಕಮಿಟಿ ಮಾಡಿದೀವಿ ನಾನು ಕಳ್ಕೋತೆ ಬಂದಿದ್ದೀನಿ ಕೊರೋನಾ ಹಗರಣ ಇರ್ಬೋದು ಪಿ ಆರ್ ಹಗರಣ ಇರ್ಬೋದು ಇತ್ತೀಚೆಗೆ ಟರ್ಮಿನಲ್ ಇರ್ಬೋದು ನಿಮ್ಮ ಬೋವಿ ನಿಗಮದ ಇರ್ಬೋದು ಅಂಬೇಡ್ಕರ್ ನಿಗಮ್ ಇರ್ಬೋದು ಬಹಳಷ್ಟು ಈ ಮೆಡಿಕಲ್ ಕಾಲೇಜ್ ನಲ್ಲಿ ಕ್ಯಾಬಿನೆಟ್ ಗೆ ತರದೆ ಎಸ್ಕ್ಯುಲೇಷನ್ ಕ್ಯಾಬಿನೆಟ್ ತರಬೇಕಾಗ್ತದೆ ಸಾವಿರಾರು ಕೋಟಿ ರೂಪಾಯಿ ಸಹ ಎಕ್ಸ್ಪಾನ್ಷನ್ ಮಾಡಿ ಮಾಡಿ ಬಿಲ್ಡಿಂಗ್ ಕಟ್ಟಿದ ಮೆಡಿಕಲ್ ಗೌರ್ಮೆಂಟ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಂಥ ಮನಸ್ಸಿದಾರೆ ತಾತ್ಕಾರ್ಥಕ್ಕೆ ಹೋಗ್ತೀವಿ